ನೇತಾಜಿ ಅಧ್ಯಕ್ಷರಾದರೂ ಕೂಡ ಕಾಂಗ್ರೆಸ್ ಪಕ್ಷದ ವರ್ಕಿಂಗ್ ಕಮಿಟಿಯಲ್ಲಿದ್ದ ಬಹುತೇಕ ಸದಸ್ಯರು ಮಹಾತ್ಮ ಗಾಂಧೀಜಿಯವರ ಬೆಂಬಲಿಗರಾಗಿರ್ತಾರೆ. ಕೊನೆಗೆ ಅವರು ಇದರಿಂದ ಬೇಸತ್ತು ಒಂದು ಹೇಳಿಕೆಯನ್ನು ನೀಡ್ತಾರೆ, ನಾನು ಪಕ್ಷದ ಅಧ್ಯಕ್ಷನಾಗಿದ್ದೇನೆ, ಆದರೆ ಪಕ್ಷದೊಳಗೆ ನಾನು ಒಬ್ಬಂಟಿ ಆಗಿದ್ದೇನೆ ಅಂತ. ಸ್ವಾತಂತ್ರ್ಯ ಅಂದರೆ ಬೇಡಿಕೊಳ್ಳೋದಲ್ಲ, ಪಡೆದುಕೊಳ್ಳೋದು. ನನ್ನ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ, ನನ್ನ ದಾರಿ ಬೇರೆ ಆಗಬಹುದು, ಆದರೆ ಗುರಿ ಮಾತ್ರ ಒಂದೇ, ಅದುವೇ ಭಾರತದ ಸ್ವಾತಂತ್ರ್ಯ. ಮನಸ್ಸಲ್ಲಿರುವಂಥ ಕೊರಗು ಏನಂತಂದ್ರೆ, ಒಬ್ಬ ಮಹಾನ್ ನಾಯಕ ಬ್ರಿಟಿಷರಿಂದ ಸೋಲಿಲ್ಲ, ಬದಲಾಗಿ ಅವರನ್ನ ಒಳಗಿನವರೇ ಸೋಲಿಸಿದ್ರು. ಸೊ ಇತಿಹಾಸದಲ್ಲಿ ಕೆಲವರು ಪದವಿಗಳನ್ನು ಪಡೆದು ಪ್ರಸಿದ್ಧರಾಗ್ತಾರೆ, ಇನ್ನು ಕೆಲವರು ಹೃದಯಗಳನ್ನು ಗೆದ್ದು ಅಮರರಾಗ್ತಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಎರಡನೇ ವರ್ಗಕ್ಕೆ ಸೇರಿದವರು. ಸ್ನೇಹಿತರೆ ನಮಸ್ಕಾರ, gaurish akki studio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದ ಪುಟಗಳಲ್ಲಿನ ಒಂದು ಅತ್ಯಂತ ಪ್ರಮುಖವಾದ, ಆದರೆ ಹೆಚ್ಚಾಗಿ ಗೊತ್ತಿರದ ಅಥವಾ ಬಹುತೇಕ ಜನರಿಗೆ ಗೊತ್ತಿರದ ಒಂದು ವಿಚಾರವನ್ನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಇದು ಯಾಕೆ ತುಂಬ ಜನರಿಗೆ ಗೊತ್ತಿಲ್ಲ ಅಂತಂದರೆ ಪ್ರಾಯಶಃ ಬೇರೆ ಬೇರೆ ಕಾರಣಗಳಿರಬಹುದು, ಆದರೆ ಇದು ನಾವೆಲ್ಲ ತಿಳಿದುಕೊಳ್ಳಲೇಬೇಕಾದ ವಿಚಾರ. ಅದು ಏನಂದರೆ, ನಿಮಗೆ ಸುಭಾಷ್ ಚಂದ್ರ ಬೋಸ್ ಅವ್ರು ಗೊತ್ತು. ಅವರು ಒಂದು ಕಾಲದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಅಂದರೆ ಈಗ ನಮ್ಮ A I C C president Mallikarjun Kharge ಕನ್ನಡಿಗರು, ಅವರು ಅಧ್ಯಕ್ಷರಾಗಿದ್ದಾರಲ್ಲ, ಅದೇ ಕಾಂಗ್ರೆಸ್ ಪಕ್ಷದ ರಾಷ್ಟ್ರಾಧ್ಯಕ್ಷರಾಗಿದ್ದರು ಸುಭಾಷ್ ಚಂದ್ರ ಬೋಸ್. ಬಹಳಷ್ಟು ಜನರಿಗೆ ಈ ವಿಷಯ ಕೇಳೇ ಸ್ವಲ್ಪ ಆಶ್ಚರ್ಯ ಆಗಿರುತ್ತೆ. ಆದರೆ ಆಶ್ಚರ್ಯ ಪಡಬೇಕಾದ ವಿಚಾರ ಇದು ಅಲ್ಲ. ಅದು ಯಾವುದು ಅಂದರೆ, ಹೇಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಕುತಂತ್ರ ರಾಜಕಾರಣದಿಂದ ಸುಭಾಷ್ ಚಂದ್ರ ಬೋಸ್ ಅವರು ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಯಿತು ಮತ್ತು ಕಾಂಗ್ರೆಸ್ನಲ್ಲಿ ಮೇರು ನಾಯಕರಾಗಬೇಕಿದ್ದವರನ್ನ, ಪ್ರಾಯಶಃ ಭಾರತದ ಪ್ರಧಾನಿಯಾಗುವ ಎಲ್ಲ ಅರ್ಹತೆ ಹೊಂದಿದ್ದವರನ್ನ ಹೇಗೆ ಪಕ್ಷದಿಂದ ಹೊರಹಾಕಲಾಯಿತು, ಇದನ್ನು ನಾವು ತಿಳಿದುಕೊಳ್ಳಲೇಬೇಕು. ಈ ಒಂದು ರಾಜಕಾರಣದಲ್ಲಿ ಅಥವಾ ಈ ಒಂದು ಕುತಂತ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದ ಹಲವು ನಾಯಕರ ಹೆಸರಿದೆ, ಆಬ್ವಿಯಸ್ಲಿ ಇರಲೇಬೇಕು. ಆದರೆ ಆಶ್ಚರ್ಯ ಆಗೋ ವಿಚಾರ ಏನಂದರೆ, ಈ ಒಂದು ಕುತಂತ್ರ ರಾಜಕಾರಣದಲ್ಲಿ ಗಾಂಧೀಜಿಯವರ ಹೆಸರು ಕೂಡ ಇದೆ ಅನ್ನೋದು ನಿಮಗೆ ನಿಜಕ್ಕೂ ಆಶ್ಚರ್ಯ ತರಿಸಬಹುದು. ಸೊ ಹಾಗಾದ್ರೆ ಸ್ನೇಹಿತರೆ, ಏನು ಈ ಪ್ರಸಂಗ, ಯಾಕೆ ಹೀಗೆ ಗಾಂಧೀಜಿಯವರು ಈ ಥರದ ರಾಜಕಾರಣ ಮಾಡಬೇಕಾಯಿತು, ಸುಭಾಷ್ ಚಂದ್ರ ಬೋಸ್ ಅದಾದ ನಂತರ ಏನು ಮಾಡಿದ್ರು, ಈ ಎಲ್ಲ ವಿಚಾರಗಳನ್ನ ತಿಳಿಯೋಣ ಇವತ್ತಿನ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. R M Sampoorna food product ಬಗ್ಗೆ ಹೇಳಬೇಕು ಅಂದರೆ, ಇದು ಸ್ವಾವಲಂಬಿಯಾಗಬೇಕು ಅನ್ನೋ ಹಂಬಲ ಹೊತ್ತಿರುವ ಮಧ್ಯಮ ವರ್ಗದ ಮಹಿಳೆಯ ಉದ್ಯಮದ ಕಥೆ. ಇಲ್ಲಿ ಮನೆಯಲ್ಲಿ ಮಾಡಿದ ರುಚಿಯಾದ, ಶುಚಿಯಾದ ಮತ್ತು ಸ್ವಾದಿಷ್ಟ ಆಹಾರ ಪದಾರ್ಥಗಳು ದೊರೆತವೆ. ಇಲ್ಲಿ ಯಾವುದೇ ಕೆಮಿಕಲ್ ಬಳಕೆ ಮಾಡಲಾಗಿಲ್ಲ, ಪ್ರಿಸರ್ವೇಟಿವ್ಗಳನ್ನ ಬಳಕೆ ಮಾಡಲಾಗಿಲ್ಲ. ಪ್ರೀತಿಯಿಂದ ಮಾಡಿರುವ ಉತ್ಪನ್ನಗಳು ಇಲ್ಲಿವೆ. ಬಿಸಿಬೇಳೆ ಬಾತ್ ಪೌಡರ್, ಧನಿಯಾ ಪುಡಿ, ಖಾರದ ಪುಡಿ, ಡ್ರೈ ಫ್ರೂಟ್ಸ್ ಲಾಡು, ಹೆಲ್ತ್ ಮಿಕ್ಸ್, ಕೊರ್ಲೆ ಮಿಲ್ಲೆಟ್ ಪೌಡರ್, ಬೇಬಿ ರಾಗಿ ಸರಿ ಪೌಡರ್, ಹೀಗೆ ಉತ್ಕೃಷ್ಟವಾದ ಸ್ವಾದಿಷ್ಟ ಪದಾರ್ಥಗಳನ್ನ ಇವರು ತಯಾರಿಸ್ತಾರೆ ಮನೆಯಲ್ಲೇ. ಹಾಗಾದ್ರೆ ಈ ಉತ್ಪನ್ನಗಳನ್ನ ನೀವು ಆರ್ಡರ್ ಮಾಡಬೇಕು ಅಂದ್ರೆ R M Sampoorna dot com ಈ ವೆಬ್ಸೈಟ್ನ ಭೇಟಿ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಇದೆ. ಸ್ನೇಹಿತರೆ, ಇಸ್ವಿ ಸಾವಿರದ ಒಂಬೈನೂರ ಮೂವತ್ತೆಂಟು ಫೆಬ್ರವರಿ ತಿಂಗಳು. ಮೂವತ್ತೆಂಟು ಅಂದರೆ ಸ್ವಾತಂತ್ರ್ಯಕ್ಕಿಂತ ಒಂಬತ್ತು ವರ್ಷ ಮುಂಚೆ ಗುಜರಾತ್ನ ಹರಿಪುರದಲ್ಲಿ ಕಾಂಗ್ರೆಸ್ನ ಅಧಿವೇಶನ ನಡೆಯುತ್ತೆ ಮತ್ತು ದೇಶದ ಮೂಲೆ ಮೂಲೆಯಿಂದ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಗಳು ಬಂದಿರ್ತಾರೆ ಮತ್ತು ಅವರು ಒಂದೇ ಧ್ವನಿಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕನನ್ನಾಗಿ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಾರೆ. ಯಾರವರು? ಅದೇ ನಮ್ಮ ಈ ಕಥೆಯ ನಾಯಕ ಸುಭಾಷ್ ಚಂದ್ರ ಬೋಸ್ ಅವರನ್ನ. ಸ್ನೇಹಿತರೆ, ಆ ಕಾಲದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ದೇಶದ ಯುವ ಜನತೆಯ ಕಣ್ಮಣಿಯಾಗಿದ್ರು. ಅವರ ತೀಕ್ಷ್ಣ ವಿಚಾರವಂತಿಕೆ, ಶಿಸ್ತು, ದೇಶಕ್ಕಾಗಿ ಅವರ ಸಮರ್ಪಣಾ ಭಾವ ಎಲ್ಲವೂ ಕೂಡ ಯುವ ಜನರನ್ನ ಅಥವಾ ಜನರನ್ನ ಸೂಜಿಗಲ್ಲಿನಂತೆ ಆಕರ್ಷಿಸಿತ್ತು. ಆದರೆ ಆಗ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಇತರ ಹಿರಿಯ ಮುಖಂಡರ ನೇತೃತ್ವದಲ್ಲಿ ರೂಪುಗೊಂಡಿತ್ತು. ಅಂದ್ರೆ ಅರ್ಥ ಏನಂದ್ರೆ, ಈ ಎಲ್ಲ ಕಾಂಗ್ರೆಸ್ ನಾಯಕರ ಸಿದ್ಧಾಂತದ ತಳಹದಿ ಏನಾಗಿತ್ತಂದ್ರೆ ಅದು ಅಹಿಂಸಾತ್ಮಕ ಹೋರಾಟ ಆಗಿತ್ತು. ಆದ್ರೆ ನಮಗೆಲ್ಲ ಗೊತ್ತಿದೆ, Netaji Subhas Chandra Bose ಅವರ ತತ್ವ ಇದಕ್ಕೆ ವಿರುದ್ಧವಾಗಿತ್ತು. ಅವ್ರೇನು ಹೇಳ್ತಾ ಇದ್ರು ಅಂದ್ರೆ, ಸ್ವಾತಂತ್ರ್ಯ ಅಂದ್ರೆ ಬೇಡಿಕೊಳ್ಳೋದಲ್ಲ, ಬದಲಾಗಿ ಪಡೆದುಕೊಳ್ಳೋದು ಅನ್ನೋದು ಅವ್ರ ನಂಬಿಕೆ ಆಗಿತ್ತು. ಅಂದ್ರೆ ನಿಮ್ಮ ಮೇಲೆ ಯಾರೋ ಆಕ್ರಮಣ ಮಾಡಿದ್ದಾರೆ, ನಿಮ್ಮನ್ನು ಸೆರೆಯಾಳಾಗಿ ಇಟ್ಕೊಂಡಿದ್ದಾರೆ ಅನ್ಯಾಯವಾಗಿ, ಅಕ್ರಮವಾಗಿ ಅಂದ್ರೆ ನೀವು ಅವ್ರನ್ನ ಬೇಡ್ಕೊಳ್ತೀರಾ, ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ ಅಂತ, ಅಥವಾ ಹೋರಾಟ ಮಾಡ್ತೀರಾ? ಹೋರಾಟ ಮಾಡಬೇಕು, ಅದು ಹಿಂಸಾತ್ಮಕ ಹೋರಾಟ ಆದರೂ ಪರವಾಗಿಲ್ಲ ಅನ್ನೋದು ಸುಭಾಷ್ ಚಂದ್ರ ಬೋಸ್ ಅವರ ನಿಲುವಾಗಿತ್ತು. ಹೀಗಾಗಿ ಸುಭಾಷ್ ಚಂದ್ರ ಬೋಸ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮೇಲೆ ಒಂದು ಹೊಸ ಸಮಸ್ಯೆ ಶುರುವಾಗತ್ತೆ. ಆ ಸಮಸ್ಯೆ ಏನು ಅಂದ್ರೆ ನೇತಾಜಿ ಮತ್ತು ಗಾಂಧೀಜಿ ನಡುವಿನ ಯುದ್ಧ. ಯುದ್ಧ ಅಂದ್ರೆ ಇದು ತತ್ವ ಸಿದ್ಧಾಂತಗಳ ನಡುವಿನ ಯುದ್ಧ ಆಗಿತ್ತು. ಇಬ್ಬರಿಗೂ ಕೂಡ ಭಾರತ ದೇಶದ ಬಗ್ಗೆ ಅತಿಯಾದ ಪ್ರೀತಿ ಇದೆ. ಅವರ ಇಬ್ಬರ ಗುರಿ ಕೂಡ ಒಂದೇ ಆಗಿತ್ತು, ಅದು ಭಾರತದ ಸ್ವಾತಂತ್ರ್ಯ. ಆದರೆ ಹೋರಾಟದ ದಾರಿ ಮಾತ್ರ ಸಂಪೂರ್ಣ ಭಿನ್ನವಾಗಿತ್ತು. ಹಾಗಾದ್ರೆ ಗಾಂಧೀಜಿ ಮತ್ತು ನೇತಾಜಿಯವರ ಮಧ್ಯೆ ಏನೆಲ್ಲ ಭಿನ್ನಾಭಿಪ್ರಾಯಗಳಿದ್ವು ಅಂತ ನೋಡಿದ್ರೆ, ಮೊದಲನೇ ಭಿನ್ನಾಭಿಪ್ರಾಯ ನಾನು ಈಗಾಗಲೇ ಹೇಳಿದೆ, ಸ್ವಾತಂತ್ರ್ಯ ಅಂದರೆ ಬೇಡಿಕೊಳ್ಳೋದಲ್ಲ, ಪಡೆದುಕೊಳ್ಳೋದು. ಆದರೆ ಗಾಂಧೀಜಿಯವರ ಪ್ರಕಾರ ಸ್ವಾತಂತ್ರ್ಯ ಪಡೆಯುವಂಥ ಏಕಮಾತ್ರ ಮಾರ್ಗ ಅಂದರೆ ಅದು ಅಹಿಂಸೆ ಮತ್ತು ತಾಳ್ಮೆ. ಇನ್ನು ಎರಡನೇದು, ನೇತಾಜಿಯವರು ಸ್ವಾತಂತ್ರ್ಯಕ್ಕಾಗಿ ಅಗತ್ಯ ಬಿದ್ದರೆ ಶಸ್ತ್ರಾಸ್ತ್ರವನ್ನು ಹಿಡಿಯಬೇಕು ಅನ್ನೋದು. ಆದರೆ ಗಾಂಧೀಜಿ ಏನು ಹೇಳ್ತಾ ಇದ್ರು, ಯಾವುದೇ ಪರಿಸ್ಥಿತಿಯಲ್ಲೂ ಹಿಂಸಾತ್ಮಕ ಹೋರಾಟ ಬೇಡ. ಇನ್ನು ಮೂರನೇದಾಗಿ, ಈ ಸ್ವಾತಂತ್ರ್ಯ ಹೋರಾಟಕ್ಕೆ ಬೇರೆ ರಾಷ್ಟ್ರಗಳ ಸಹಕಾರ ಪಡೆದುಕೊಳ್ಳಬೇಕು ಅಂತ ಬೋಸ್ ಅವರು ಬಯಸಿದ್ರೆ, ಅಂದರೆ ನೇತಾಜಿ ಬಯಸಿದ್ರೆ, ಆದರೆ ಗಾಂಧೀಜಿಯವರ ಪ್ರಕಾರ ಬೇರೆ ದೇಶಗಳ ಸಹಕಾರ ಪಡೆದ್ರೆ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚು ಅನ್ನೋ ಅಭಿಪ್ರಾಯ. ಸೊ ಇದರಿಂದ ಏನಾಯ್ತಂದ್ರೆ ನೇತಾಜಿಯವರ ಈ ಅಭಿಪ್ರಾಯಗಳು ಕಾಂಗ್ರೆಸ್ನ ಮುಖಂಡರಿಗೆ, ಹಿರಿಯ ಮುಖಂಡರಿಗೆ ನುಂಗಲಾರದ ತುತ್ತಾಯಿತು. ಯಾಕೆಂದ್ರೆ ಕಾಂಗ್ರೆಸ್ನ ಅಧ್ಯಕ್ಷ ನೇತಾಜಿಯವರು ಈಗ. ಸೊ ಆಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ವಿಚಾರಧಾರೆಗಳ ಕದನ ಶುರುವಾಯಿತು. ಸೊ ಇದು ನಡೀತಾ ಇತ್ತು. ಅದಾದ ನಂತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿ ಬಂತು, ಮಾರ್ಚ್ ತಿಂಗಳು. ಒಂದು ವರ್ಷದ ನಂತರ ಮತ್ತೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷೀಯ ಚುನಾವಣೆ ನಡೆಯುತ್ತೆ. ಇದು ಎಲ್ಲಿ ನಡೀತು ಅಂದ್ರೆ ಮಧ್ಯಪ್ರದೇಶದ ತ್ರಿಪುರಿ ಅನ್ನೋ ಜಾಗದಲ್ಲಿ. ಈ ಚುನಾವಣೆ ಬರೋದ್ರೊಳಗಾಗಿ ಗಾಂಧೀಜಿಯವರು ಒಂದು ವಿಚಾರದಲ್ಲಿ ತುಂಬಾ ಸ್ಪಷ್ಟವಾಗಿದ್ರು. ಆ ಸ್ಪಷ್ಟತೆ ಏನು ಅಂದ್ರೆ, ಯಾವುದೇ ಕಾರಣಕ್ಕೂ ನೇತಾಜಿಯವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಮುಂದುವರಿಬಾರದು. ಹೀಗಾಗಿ ಗಾಂಧೀಜಿಯವರು ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ಬೆಂಬಲಿಗರಾದ ಪಟ್ಟಾಭಿ ಸೀತಾರಾಮಯ್ಯ ಅವರನ್ನ ನೇತಾಜಿ ವಿರುದ್ಧ ಅಭ್ಯರ್ಥಿಯಾಗಿ ನಿಲ್ಲಿಸ್ತಾರೆ. ನೋಡಿ, ಚುನಾವಣೆ ಅಂದಮೇಲೆ ಅದು ಒಂದು ಪಕ್ಷದ ಮಧ್ಯೆ ಇರ್ಬೋದು ಅಥವಾ ಅದು ಬೇರೆ ಥರ ಚುನಾವಣೆ ಇರ್ಬೋದು, ಇಬ್ಬರು ಕ್ಯಾಂಡಿಡೇಟ್ಗಳು ಇದ್ದೇ ಇರ್ತಾರೆ. ಹೋರಾಟ ಮಾಡೋದು, ನಮ್ಮ ಕ್ಯಾಂಡಿಡೇಟ್ ನಿಲ್ಲಿಸೋದು ಅದು ಸಹಜ ಕೂಡ ಅಲ್ವಾ? ಸೊ ಆ ಮಟ್ಟಿಗೆ ಇದರಲ್ಲಿ ತಪ್ಪೇನೂ ಇಲ್ಲ. ಆದರೆ ದೆಹಲಿ, ಕಲ್ಕತ್ತಾ, ಅಂದಿನ ಕಲ್ಕತ್ತಾ, ಇಂದಿನ ಕೋಲ್ಕತ್ತಾ, ಮೈಸೂರು, ಲಾಹೋರ್ ಸೇರಿದಂತೆ ಅಖಂಡ ಭಾರತದಿಂದ ಮತ್ತೆ ಪ್ರತಿನಿಧಿಗಳು ಬಂದಿದ್ರು ಮತ್ತು ಆ ಎಲ್ಲ ಪ್ರತಿನಿಧಿಗಳ ಹೃದಯದಲ್ಲಿ ಇದ್ದದ್ದು ಒಂದೇ ಧ್ವನಿ, ಅದು ಮತ್ತೆ ನೇತಾಜಿ. ಚುನಾವಣೆ ಫಲಿತಾಂಶ ಬರುತ್ತೆ, ಗಾಂಧೀಜಿ ತಮ್ಮ ಕ್ಯಾಂಡಿಡೇಟ್ ನಿಲ್ಲಿಸಿ ಪ್ರಚಾರ ಕೂಡ ಮಾಡಿರ್ತಾರೆ. ಆದರೆ ಫಲಿತಾಂಶ ಬಂದಾಗ ಮತ್ತೆ ಇತಿಹಾಸ ಸೃಷ್ಟಿಯಾಗಿರುತ್ತೆ. ಯಾಕೆಂದ್ರೆ Netaji Subhas Chandra Bose ಅವರು ಮತ್ತೆ ಗೆದ್ದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಾರೆ. ಈಗ ಇಕ್ಕಟ್ಟಿನ ಸ್ಥಿತಿ ಉಂಟಾಗುತ್ತೆ ಗಾಂಧೀಜಿ ಅವರಿಗೆ. ಯಾಕೆಂದ್ರೆ ಈ ಬಾರಿ ಅವರು ಗಾಂಧೀಜಿ ಬೆಂಬಲಿತ ಅಭ್ಯರ್ಥಿ ವಿರುದ್ಧನೇ ಗೆದ್ದಿದ್ರು. ಸೊ ಹೀಗಾಗಿ ಗಾಂಧೀಜಿಯವರು ತಮ್ಮ ಬೆಂಬಲಿಗನ ಸೋಲನ್ನ ತಮ್ಮದೇ ಸೋಲು ಅಂತ ಬಹಿರಂಗವಾಗಿ ಒಪ್ಕೊಳ್ತಾರೆ. ಸ್ನೇಹಿತರೆ, ಈಗಾಗಲೇ ನಾನು ಹೇಳಿದೆ, ಇದು ಕೇವಲ ಚುನಾವಣಾ ಸೆಣಸಾಟ ಅಲ್ಲ, ವಿಚಾರಧಾರೆಗಳ ಮಧ್ಯದ ಒಂದು ಕದನ ಆಗಿತ್ತು. ಆದರೆ ನಿಜವಾದ ಟ್ವಿಸ್ಟ್ ಇರೋದು ಈಗ. Netaji Subhas Chandra Bose ಚುನಾವಣೆಯಲ್ಲಿ ಗೆದ್ದು ಮತ್ತೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗ್ತಾರೆ. ಹೀಗಾಗಿ ಬಹಳಷ್ಟು ಜನ ಅಥವಾ ನಮ್ಮ ದೇಶದ ಜನ ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ನೇತಾಜಿ ಅವರ ಅಧ್ಯಕ್ಷರಾಗಿರೋದ್ರಿಂದ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ತೀವ್ರತೆ ಸಿಗುತ್ತೆ, ಒಂದು ವೇಗ ಸಿಗುತ್ತೆ ಅಂತ ಅನ್ಕೊಂಡಿರ್ತಾರೆ. ಆದರೆ ಯಾರು ಕೂಡ ಊಹೆ ಮಾಡದ ರೀತಿಯಲ್ಲಿ ಒಂದು ಬಿಕ್ಕಟ್ಟು ಶುರುವಾಗುತ್ತೆ. ಆ ಬಿಕ್ಕಟ್ಟು ಏನು ಅಂದ್ರೆ, ನೇತಾಜಿ ಅಧ್ಯಕ್ಷರಾದರೂ ಕೂಡ ಕಾಂಗ್ರೆಸ್ ಪಕ್ಷದ ವರ್ಕಿಂಗ್ ಕಮಿಟಿಯಲ್ಲಿದ್ದ ಬಹುತೇಕ ಸದಸ್ಯರು ಮಹಾತ್ಮ ಗಾಂಧೀಜಿಯವರ ಬೆಂಬಲಿಗರಾಗಿರ್ತಾರೆ. ಹೀಗಾಗಿ ಅವರು ಒಂದು ನಿರ್ಣಯ ಅಂಗೀಕರಿಸ್ತಾರೆ. ಅದು ಏನಂದ್ರೆ, ಅಂದ್ರೆ ಕಾಂಗ್ರೆಸ್ನ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ನಿರ್ಣಯ ಅಂಗೀಕರಿಸ್ತಾರೆ. ಅದೇನಂದ್ರೆ, ಗಾಂಧೀಜಿ ಸೂಚಿಸಿದವರನ್ನೇ ಹೊಸದಾಗಿ ರಚಿಸುವ ವರ್ಕಿಂಗ್ ಕಮಿಟಿಯ ಸದಸ್ಯರನ್ನಾಗಿ ಮಾಡಬೇಕು ಅನ್ನೋದು ನಿರ್ಣಯ. ನೋಡಿ, ಏನಾಗುತ್ತೆ ಅಂದ್ರೆ, ಒಂದ್ ಕಡೆ ಅಧ್ಯಕ್ಷರಾಗಿದ್ದಾರೆ, ಆದರೆ ಹಳೆಯ ವರ್ಕಿಂಗ್ ಕಮಿಟಿಯ ಮೆಂಬರ್ಸ್ ಏನ್ ನಿರ್ಧಾರ ಕೈಗೊಳ್ತಾರೆ, ಹೊಸ ಮೆಂಬರ್ಸ್ ಯಾರಾಗಬೇಕು ಅಂದ್ರೆ ಅದು ಗಾಂಧೀಜಿ ಸೂಚಿಸಿದವರೇ ಆಗಬೇಕು ಅಂತ. ಹೀಗಾಗಿ ನೇತಾಜಿ ಬೋಸ್ ಅವರ ಕೈ ಕಟ್ಟಿದ ಹಾಗೆ ಆಗುತ್ತೆ. ಯಾಕೆ ಅಂದ್ರೆ ಗಾಂಧೀಜಿಯವರು ಸದಸ್ಯರ ಹೆಸರುಗಳನ್ನು ಸೂಚಿಸಲೇ ನಿರಾಕರಿಸ್ತಾರೆ. ಅಂದ್ರೆ ನೇತಾಜಿ ಅವರಿಗೆ ಹೊಸ ವರ್ಕಿಂಗ್ ಕಮಿಟಿ ರಚನೆ ಮಾಡಲು ಸಾಧ್ಯ ಆಗೋದೇ ಇಲ್ಲ, ಹಳೆ ಸದಸ್ಯರ ಸಹಕಾರ ಕೂಡ ಸಿಗೋದಿಲ್ಲ.
ಹೀಗಾಗಿ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗಂಥ ಪರಿಸ್ಥಿತಿಗೆ ಸುಭಾಷ್ ಚಂದ್ರ ಬೋಸ್ ಅವರು ಬರ್ತಾರೆ. ಕೊನೆಗೆ ಅವರು ಇದರಿಂದ ಬೇಸತ್ತು ಒಂದು ಹೇಳಿಕೆಯನ್ನು ನೀಡ್ತಾರೆ, ನಾನು ಪಕ್ಷದ ಅಧ್ಯಕ್ಷನಾಗಿದ್ದೇನೆ, ಆದರೆ ಪಕ್ಷದೊಳಗೆ ನಾನು ಒಬ್ಬಂಟಿಯಾಗಿದ್ದೇನೆ ಅಂತ. ಎಂಥ ನೋವಿನ ಹೇಳಿಕೆ ನೀವು ಯೋಚನೆ ಮಾಡಿ. ಹಾಗೆ ನೋಡಿದರೆ ಇದು ವಿರೋಧಿಗಳ ನಡುವಿನ ಹೋರಾಟ ಅಲ್ಲ, ಬದಲಾಗಿ ಒಂದೇ ಮನೆಯೊಳಗಿದ್ದ ಸದಸ್ಯರ ಮಧ್ಯದ ಸಂಘರ್ಷ ಆಗಿತ್ತು. ಮತ್ತು ನೇತಾಜಿಯವರು ಭ್ರಮ ನಿರಸನಗೊಂಡಿದ್ದರು. ಹೀಗಾಗಿ ಎರಡನೇ ಬಾರಿಗೆ ಅಧ್ಯಕ್ಷರಾದ ಕೇವಲ ಒಂದು ತಿಂಗಳಲ್ಲಿ, ಅಂದರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಏಪ್ರಿಲ್ ತಿಂಗಳಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಗತ್ತೆ. ರಾಜೀನಾಮೆ ನೀಡುವಾಗ ಅವರೊಂದು ಮಾತನ್ನು ಹೇಳ್ತಾರೆ, ನಾನು ಕಾಂಗ್ರೆಸ್ನಿಂದ ನಿರ್ಗಮಿಸ್ತಾ ಇದ್ದೇನೆ ಹೊರತು ಸ್ವಾತಂತ್ರ್ಯ ಹೋರಾಟದಿಂದ ಅಲ್ಲ. ನನ್ನ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ, ನನ್ನ ದಾರಿ ಬೇರೆ ಆಗಬಹುದು, ಆದರೆ ಗುರಿ ಮಾತ್ರ ಒಂದೇ, ಅದುವೇ ಭಾರತದ ಸ್ವಾತಂತ್ರ್ಯ. ಇದಾದ ಮೇಲೆ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಜೂನ್ನಲ್ಲಿ ಕಾಂಗ್ರೆಸ್ನೊಳಗೆ ಫಾರ್ವರ್ಡ್ ಬ್ಲಾಕ್ ಅನ್ನುವ ಇನ್ನೊಂದು ಬಣವನ್ನು ಹುಟ್ಟಾಕ್ತಾರೆ. ಅದಾದ ಕೆಲವೇ ದಿನಗಳಲ್ಲಿ, ಅಂದರೆ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರನ್ನ ಬ್ರಿಟಿಷರು ಬಂಧಿಸ್ತಾರೆ. ನೇತಾಜಿ ಬಂಧನದಿಂದ ತಪ್ಪಿಸಿಕೊಂಡು ರಷ್ಯಾಗೆ ತೆರಳುತ್ತಾರೆ, ಜರ್ಮನಿಗೆ ಹೋಗ್ತಾರೆ ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಆ ರಾಷ್ಟ್ರಗಳ ಬೆಂಬಲವನ್ನು ಕೇಳ್ತಾರೆ. ನಂತರ ಜಪಾನ್ನ ಬೆಂಬಲದಿಂದ ಸಾವಿರದ ಒಂಬೈನೂರ ನಲವತ್ಮೂರನೇ ಇಸ್ವಿಯಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿಗೆ ಮರುಜೀವ ನೀಡ್ತಾರೆ. ನಿಮಗೆ ಅವ್ರ ಘೋಷಣೆ ನೆನಪಿರಬಹುದು, ನನಗೆ ನೀವು ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೇನೆ. ಈ ಘೋಷಣೆ ದೇಶದ ಉದ್ದಗಲಕ್ಕೂ ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚುತ್ತೆ. ಆದರೆ ಕ್ಲೈಮ್ಯಾಕ್ಸ್ ಹೇಗಿದೆ ನೋಡಿ. ಇದೆಲ್ಲವೂ ಫಲಿಸುವ ಮುನ್ನವೇ, ಇದರ ರಿಸಲ್ಟ್ ಗೊತ್ತಾಗುವ ಮುನ್ನವೇ, ಈ ದಾರಿಯಲ್ಲಿ ಇನ್ನೂ ಕ್ರಮಿಸುವ ಮುನ್ನವೇ ದುರದೃಷ್ಟವಶಾತ್ ಒಂದು ಘಟನೆ ನಡೆಯುತ್ತೆ ಮತ್ತು ಆ ಘಟನೆ ಭಾರತ ಇತಿಹಾಸವನ್ನ ಶಾಶ್ವತವಾಗಿ ಬದಲಾಯಿಸುತ್ತೆ. ಆ ಘಟನೆ ಏನು ಅಂದರೆ, ಸಾವಿರದ ಒಂಬೈನೂರ ನಲವತ್ತೈದರ ಆಗಸ್ಟ್ ಹದಿನೆಂಟನೇ ತಾರೀಕಿನಂದು ತೈವಾನ್ ದೇಶದಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ ನೇತಾಜಿಯವರು ಸಾವನ್ನಪ್ಪುತ್ತಾರೆ. ಸ್ನೇಹಿತರೆ, ಇದು ಕಾಂಗ್ರೆಸ್ ಪಕ್ಷದಲ್ಲಿ ನಡೆದ ಬೆಳವಣಿಗೆ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಆದಂಥ ಒಂದು ಮುಜುಗರದ ಅವಮಾನದ ಸಂಗತಿ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಅಕಸ್ಮಾತ್ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಉಳ್ಕೊಂಡಿದ್ರೆ, ಕಾಂಗ್ರೆಸ್ ಪಕ್ಷ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ರೆ ಪ್ರಾಯಶಃ ನಮಗೇನು ಸ್ವಾತಂತ್ರ್ಯ ಬಂತು ಅದು ಸ್ವಲ್ಪ ಮುಂಚೆ ಬರ್ಬೋದಾಗಿತ್ತಾ ಅಥವಾ ಇನ್ನೂ ಒಳ್ಳೆ ರೀತಿಯಲ್ಲಿ ಬರ್ಬೋದಾಗಿತ್ತಾ? ನಾವು ಯೋಚನೆ ಮಾಡಬೇಕಷ್ಟೆ, ನಾವು ಊಹೆ ಮಾಡಬೇಕಷ್ಟೆ. ಸೊ ಹಾಗಂತ ಗಾಂಧೀಜಿ ನೇತೃತ್ವದಲ್ಲಿ ನಡೆದ ಅಹಿಂಸಾ ಮಾರ್ಗದ ಹೋರಾಟದಿಂದ ನಾವು ಸ್ವಾತಂತ್ರ್ಯ ಪಡೆದಿದ್ದೀವಿ, ಅದು ವಿಶ್ವಕ್ಕೆ ಮಾದರಿ ಹೌದು. ಮತ್ತು ನಮ್ಮ ನಿಲುವು ಈ ಅಹಿಂಸಾ ಮಾರ್ಗದ ಹೋರಾಟದ ವಿರುದ್ಧ ಖಂಡಿತ ಅಲ್ಲ. ಆದರೆ ಬ್ರಿಟಿಷರ ನಿದ್ದೆಗೆಡಿಸಿದ್ದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಕಾಂಗ್ರೆಸ್ನಲ್ಲಿ ಬೆಂಬಲ ದೊರೆತಿದ್ರೆ ಏನಾಗ್ತಿತ್ತು, ಇಡೀ ದೇಶ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ನಿಂತಿದ್ರೆ ಆ ಕ್ಷಣದಲ್ಲಿ ಏನಾಗಿರ್ತಿತ್ತು ಅನ್ನೋ ಒಂದು ಯೋಚನೆ. ಹೀಗಾಗಿ ಈ ವಿಡಿಯೋ ಸ್ನೇಹಿತರೆ, ಈ ವಿಡಿಯೋ ಮುಗಿಸೋಕಿನ ಮುಂಚೆ ಏನಂದ್ರೆ ಮನಸ್ಸಲ್ಲಿರುವಂಥ ಕೊರಗು ಏನಂತಂದ್ರೆ, ಒಬ್ಬ ಮಹಾನ್ ನಾಯಕ ಬ್ರಿಟಿಷರಿಂದ ಸೋಲಿಲ್ಲ, ಬದಲಾಗಿ ಅವರನ್ನ ಒಳಗಿನವರೇ ಸೋಲಿಸಿದ್ರು. ಸೊ ಇತಿಹಾಸದಲ್ಲಿ ಕೆಲವರು ಪದವಿಗಳನ್ನು ಪಡೆದು ಪ್ರಸಿದ್ಧರಾಗ್ತಾರೆ, ಇನ್ನು ಕೆಲವರು ಹೃದಯಗಳನ್ನು ಗೆದ್ದು ಅಮರರಾಗ್ತಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಎರಡನೇ ವರ್ಗಕ್ಕೆ ಸೇರಿದವರು.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನ ಕೆಂಪು ಕೋಟೆಯ ಮೇಲೆ ಹಾರಿದ ಆ ತ್ರಿವರ್ಣ ಧ್ವಜ ನೋಡ್ತಿರ್ಬೇಕಾದ್ರೆ ಪ್ರಾಯಶಃ ಅಸಂಖ್ಯ ಭಾರತೀಯರಿಗೆ ಸುಭಾಷ್ ಚಂದ್ರ ಬೋಸ್ ಅವರ ನೆನಪಾಗಿರಬಹುದು. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಮನಸ್ಸಿಗೆ ಕೇಳೋಣ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.